ಶಾಂತ ಮನಸ್ಸು ತರುವ ಶಕ್ತಿ ನಿನ್ನ ಜೀವನದ ಸಫಲತೆಯ ಮೂಲ. ನಿನ್ನ ಮನಸ್ಸಿನ ಶಕ್ತಿ ನಿನ್ನ ಬದುಕಿನ ದಿಕ್ಕನ್ನು ನಿರ್ಧರಿಸುತ್ತದೆ. ಧೈರ್ಯವು ಒತ್ತಡದ ವಿರುದ್ಧದ ಶಸ್ತ್ರಾಸ್ತ್ರ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ, ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ನಮ್ಮ ಹೃದಯ ಶುದ್ಧವಿದ್ದರೆ ಬೇರೆಯದು ಎಲ್ಲವೂ ಸರಿಯಾಗಿರುತ್ತದೆ. ಅಹಂಕಾರ ತ್ಯಜಿಸಿದಾಗ ಮನಸ್ಸು ಶುದ್ಧವಾಗುತ್ತದೆ. ಮಾನಸಿಕ ಶಕ್ತಿಯು ನಿನ್ನ ಉದ್ದೇಶವನ್ನು ಪ್ರಜ್ವಲಿಸುವ ಬೆಂಕಿ. ಆನಂದ ನಿನಗೆ ಹೊರಗಿನ ಜಗತ್ತಿನಲ್ಲಿ ಸಿಗದು, ಅದು ನಿನ್ನ ಮನಸ್ಸಿನ ಸ್ಥಿತಿಯಲ್ಲಿ ಇದೆ. ನಿರಂತರ ಧ್ಯಾನದಿಂದ ಮನಸ್ಸು ಶುದ್ಧವಾಗುತ್ತದೆ. ಜೀವನದಲ್ಲಿ ಶಾಂತಿಯನ್ನು ಪಡೆಯಲು ಮೊದಲಿಗೆ ಅಂತರಾಳದಲ್ಲಿ ಸಮತೋಲನವನ್ನು ಸಾಧಿಸಬೇಕು. ಯೋಗ್ಯವಾದ ಯೋಚನೆಗಳಿಂದ ಮನಸ್ಸು ಶುದ್ಧವಾಗುತ್ತದೆ. ಆಧ್ಯಾತ್ಮಿಕ ಶಾಂತಿ ಮನಸ್ಸಿನ ಶ್ರೇಷ್ಠತೆಯನ್ನು ತರುತ್ತದೆ. ನಮ್ಮ ಮನಸ್ಸು ದೊಡ್ಡ ಯೋಧ, ಅದನ್ನು ಸರಿಯಾಗಿ ಬಳಸಿಕೊಳ್ಳಿ. ನೀವು ಹೆದರುವುದನ್ನು ನಿಭಾಯಿಸಲು ಮನಸ್ಸನ್ನು ಬಲಿಷ್ಠಗೊಳಿಸಬೇಕು. ಆತ್ಮವಿಶ್ವಾಸವು ಮಾನಸಿಕ ಶಕ್ತಿಯ ಮೂಲ. ಯೋಚನೆ ಶುದ್ಧವಾದರೆ ಬದುಕು ಶುದ್ಧವಾಗುತ್ತದೆ. ಭಯವು ಮನಸ್ಸಿನಲ್ಲಿ ಹುಟ್ಟಿದ ಅನಿಸಿಕೆ, ನಂಬಿಕೆಯು ಅದನ್ನು ಗೆಲ್ಲುವ ಹಾದಿ. ನಮ್ಮ ಮನಸ್ಸನ್ನು ನಾವೇ ಶಕ್ತಿಶಾಲಿಯಾಗಿ ರೂಪಿಸಬಹುದು. ಆತ್ಮಶಾಂತಿ ಇಲ್ಲದೆ ಯಾವುದೇ ಪ್ರಗತಿಗೂ ಅರ್ಥವಿಲ್ಲ. ನಿಮ್ಮ ಶಕ್ತಿಯನ್ನು ಮೊದಲಿಗೆ ನಿಮ್ಮ ಅಂತರಂಗದಲ್ಲಿ ಹುಡುಕಿ. ಒತ್ತಡವನ್ನು ಗೆಲ್ಲಲು ಸದೃಢ ಮನಸ್ಸು ಬೇಕು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.